Kannada Bigg Boss season 11ರ centre of attraction ಆಗಿದ್ದಂತಹ ಸ್ಪರ್ಧಿ ಅಂತಂದರೆ ಅದು ಗೋಲ್ಡ್ ಸುರೇಶ್. ಮೈ ತುಂಬ ಗೋಲ್ಡನ್ನು ಹಾಕ್ಕೊಂಡು ಬಿಗ್ ಬಾಸ್ನ ವೇದಿಕೆಗೆ ಬಂದಂತಹ ಗೋಲ್ಡ್ ಸುರೇಶ್ ಅವರನ್ನು ನೋಡಿದಂತಹ ನಟ ಸುದೀಪ್ ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಜೊತೆಗೆ ಅವರ ಸಾಧನೆಯನ್ನು ಕೂಡ ಕೊಂಡಾಡಿದರು. ನಾನೇ ಹೊರಗಡೆ ಓಡಾಡಬೇಕು ಅಂತಂದರೂ ಕೂಡ ನನ್ನ ಸುತ್ತಮುತ್ತ ಇಷ್ಟು ಸೆಕ್ಯೂರಿಟಿ ಇರೋದಿಲ್ಲ, ಆದರೆ ಗೋಲ್ಡ್ ಸುರೇಶ್ ಬಿಗ್ ಬಾಸ್ನ ವೇದಿಕೆ ಮೇಲೆ ಬರಬೇಕು ಅಂತಂದರೆ ಇಷ್ಟು ಬಾಡಿಗಾರ್ಡ್ ಸಮೇತ ವೇದಿಕೆ ಮೇಲೆ ಬರ್ತಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದರು. ಸ್ಪರ್ಧಿ ಎಲ್ಲರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಂತಹ ಸ್ಪರ್ಧಿ ಗೋಲ್ಡ್ ಸುರೇಶ್ ಇದೀಗ ಸುದ್ದಿಯಲ್ಲಿದ್ದಾರೆ. ಅದು ಕೂಡ ವಂಚನೆಯನ್ನು ಮಾಡಿದ್ದಾರೆ ಅನ್ನುವಂತಹ ಒಂದು ಗಂಭೀರವಾದಂಥ ಆರೋಪದ ಮೇಲೆ. ಗೋಲ್ಡ್ ಸುರೇಶ್ ಒಂದು ಕೇಬಲ್ ಚಾನಲನ್ನು ಸೆಟಪ್ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ವಂಚನೆಯನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಇದೀಗ ಎದುರಿಸ್ತಾ ಇದ್ದಾರೆ. ರಾಯಚೂರು ಜಿಲ್ಲೆಯ ಮೈನುದ್ದೀನ್ ಅನ್ನುವಂತಹ ಒಬ್ಬ ವ್ಯಕ್ತಿ ಈ ರೀತಿಯಾದಂತಹ ಒಂದು ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಅವ್ರು ಹೇಳ್ತಾ ಇರುವಂಥ ಆರೋಪ, ಅದರಲ್ಲೂ ಗೋಲ್ಡ್ ಸುರೇಶ್ ಅವರ ಮೇಲೆ ಮಾಡ್ತಾ ಇರುವಂಥ ಆರೋಪ ಏನು ಅಂತಂದರೆ, 2017ರಲ್ಲಿ ಗೋಲ್ಡ್ ಸುರೇಶ್ ಮತ್ತು ಮೈನುದ್ದೀನ್ ನಡುವೆ ಒಂದು ಒಪ್ಪಂದ ಆಗುತ್ತೆ, ಒಂದು ಅಗ್ರಿಮೆಂಟ್ ಆಗುತ್ತೆ. ಆ ಅಗ್ರಿಮೆಂಟಿನ ಪ್ರಕಾರ 4 ಲಕ್ಷ ರೂಪಾಯಿ ಹಣವನ್ನು ಮುಂಗಡವಾಗಿ ಕೊಡಬೇಕು. ಉಳಿದಂತಹ ಬ್ಯಾಲೆನ್ಸ್ ಅಮೌಂಟ್ ಅಂದರೆ ಒಂದು ಕೇಬಲ್ ಚಾನಲ್ ಸೆಟಪ್ಪನ್ನು ಮಾಡಲಿಕ್ಕೆ 11 ಲಕ್ಷ ರೂಪಾಯಿ ಚಾರ್ಜನ್ನು ನಾನು ಮಾಡ್ತೀನಿ, 4 ಲಕ್ಷ ರೂಪಾಯಿ ಹಣವನ್ನು ಮುಂಗಡವಾಗಿ ಕೊಡಿ, ಉಳಿದಂತಹ 7 ಲಕ್ಷ ಹಣ ಏನಿದೆ ಅದನ್ನು ಹಂತ ಹಂತವಾಗಿ ಕೊಡಿ, ನಾನು ಅಗ್ರಿಮೆಂಟಿನ ಪ್ರಕಾರ ಏನು ಕೇಬಲ್ ಚಾನಲ್ ಸೆಟಪ್ಪನ್ನು ಮಾಡಿಕೊಡ್ಬೇಕು ಅದನ್ನು ನಾನು ಮಾಡಿಕೊಡ್ತೀನಿ ಅನ್ನುವಂಥ ಒಂದು ಮಾತನ್ನು ಗೋಲ್ಡ್ ಸುರೇಶ್ ಹೇಳಿದ್ರಂತೆ. ಅದ್ರ ಪ್ರಕಾರ ಮೈನುದ್ದೀನ್ ಅಗ್ರಿಮೆಂಟಿನ ಪ್ರಕಾರ 4 ಲಕ್ಷ ರೂಪಾಯಿ ಹಣವನ್ನು ಮುಂಗಡವಾಗಿ ಉಳಿದಂತಹ ಬ್ಯಾಲೆನ್ಸ್ 7 ಲಕ್ಷ ಏನಿತ್ತು ಅದನ್ನು ಹಂತ ಹಂತವಾಗಿ ಕೊಡುವಂಥ ಕೆಲಸವನ್ನು ಮೈನುದ್ದೀನ್ ಮಾಡಿದ್ದಾರೆ. ಅದಾದ ಬಳಿಕ ಗೋಲ್ಡ್ ಸುರೇಶ್ ಅವರು ಮೈನುದ್ದೀನ ಸಂಪರ್ಕಕ್ಕೆ ಸಿಗಲಿಲ್ಲ. ಜೊತೆಗೆ ಏನು ಕೇಬಲ್ ಚಾನಲ್ ಸೆಟಪ್ಪನ್ನು ಮಾಡಿಕೊಡ್ತೀನಿ ಅಂಥೇಳಿ ಒಂದು ಒಡಂಬಡಿಕೆ ಆಗಿತ್ತು, ಒಂದು ಅಗ್ರಿಮೆಂಟ್ ಆಗಿತ್ತು. ಆ ಪ್ರಕಾರ ಅವರು ಕೇಬಲ್ ಚಾನಲ್ ಸೆಟಪ್ಪನ್ನು ಸಂಪೂರ್ಣವಾಗಿ ಮಾಡಿಕೊಟ್ಟಿಲ್ಲ. ಅರ್ಧಂಬರ್ಧ ಕೆಲಸವನ್ನು ಮಾಡಿ ಅವರು ನಮ್ಮ ಸಂಪರ್ಕಕ್ಕೆ ಸಿಗದಿತಿ ಹೋದರು ಅನ್ನುವಂಥ ಒಂದು ಆರೋಪವನ್ನು ಮೈನುದ್ದೀನ್ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ನಾನು ಕೊಟ್ಟಿರುವಂಥ ಹಣ ವಾಪಸ್ ಕೊಡಿ, ಇಲ್ಲ ಅಂತಂದರೆ ಅಗ್ರಿಮೆಂಟಿನ ಪ್ರಕಾರ ಒಂದು ಕೇಬಲ್ ಚಾನಲ್ ಸೆಟಪ್ಪನ್ನು ಮಾಡಿಕೊಡಿ ಅಂತೇಳಿ ಎಷ್ಟೇ ಗೋಲ್ಡ್ ಸುರೇಶ್ ಅವರ ಬಳಿ ನಾನು ಕೇಳಿಕೊಂಡ್ರೂ ಕೂಡ ಅವರು ಯಾವುದೇ ರೀತಿಯಾದಂಥ ಒಂದು ಪ್ರತಿಕ್ರಿಯೆಯನ್ನು ಕೊಡುವಂಥ ಕೆಲಸವನ್ನು ಮಾಡಲಿಲ್ಲ. ಜೊತೆಗೆ ಗೋಲ್ಡ್ ಸುರೇಶ್ ನನಗೆ ನೇರವಾಗಿ ಪರಿಚಯ ಇಲ್ಲ, ನನ್ನ ಸ್ನೇಹಿತನ ಮೂಲಕ ಗೋಲ್ಡ್ ಸುರೇಶ್ ಪರಿಚಯ ಆಗಿದ್ದು, ಹಾಗಾಗಿ ನನ್ನ ಸ್ನೇಹಿತನ ಮೂಲಕನೇ ಗೋಲ್ಡ್ ಸುರೇಶ್ ಅವರನ್ನು ಮಾತನಾಡಿಸಿದಾಗ ಅವರು 1 ಲಕ್ಷ ರೂಪಾಯಿ ಹಣವನ್ನು ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿಬಿಟ್ಟು 1 ಲಕ್ಷ ರೂಪಾಯಿ ಹಣವನ್ನು ವಾಪಸ್ಸನ್ನು ಕೊಟ್ಟಿದ್ದಾರೆ. ಉಳಿದಂತಹ ಬಾಕಿಯ ಹಣ ಏನಿತ್ತು ಅಂದರೆ 10 ಲಕ್ಷ ರೂಪಾಯಿ ಏನು ಕೊಡಬೇಕಾಗಿತ್ತು, ಅದನ್ನು ಇದುವರೆಗೂ ಕೊಡುವಂಥ ಕೆಲಸವನ್ನು ಮಾಡಿಲ್ಲ ಅಂತ ಹೇಳಿಬಿಟ್ಟು ಮೈನುದ್ದೀನ್ ಆರೋಪವನ್ನು ಮಾಡ್ತಿದ್ದಾರೆ. ಈ ಒಂದು ಫೋನ್ ಕಾನ್ವರ್ಸೇಷನ್ ಆಗಿರ್ಬೋದು, ಹಣವನ್ನು ಕೇಳೋಕ್ಕೆ ಟ್ರೈ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಗೋಲ್ಡ್ ಸುರೇಶ್ ಬಿಗ್ ಬಾಸ್ಗೆ ಎಂಟ್ರಿ ಆಗ್ತಾರೆ. ಬಿಗ್ ಬಾಸ್ ಮುಗಿದ ನಂತರ ಅವರು ಸಂಪರ್ಕಕ್ಕೆ ಸಿಗಲಿಲ್ಲ. ಕೊನೆಗೆ ಅಂತಿಮವಾಗಿ 2025 ಏಪ್ರಿಲ್ 29ಕ್ಕೆ ಸುರೇಶು ಮತ್ತೆ ಸಂಪರ್ಕಕ್ಕೆ ಸಿಗ್ತಾರೆ. ಅದು ಕೂಡ ನೇರವಾಗಿ ಅಲ್ಲ, ನನ್ನ ಸ್ನೇಹಿತನ ಮೂಲಕ.
ಆಗ ಬ್ಯಾಲೆನ್ಸ್ ಅಮೌಂಟನ್ನು ಕೊಡಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಅವರು ನನ್ನ ಸ್ನೇಹಿತನ ಅಕೌಂಟಿಗೆ 50,000 ರೂಪಾಯಿ ಹಣವನ್ನು ಹಾಕ್ತಾರೆ. ಉಳಿದಂತಹ ಬ್ಯಾಲೆನ್ಸ್ ಅಮೌಂಟನ್ನು ಕೊಡಿ ಅಂತ ಹೇಳಿದರೆ ನಾನು ಮುಂಬೈಯಲ್ಲಿದ್ದೀನಿ, ಮುಂಬೈಗೆ ಬಂದು ನಿಮ್ಮ ಬಾಕಿ ಹಣವನ್ನು ನೀವು ತೆಗೆದುಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಮುಂಬೈಯಲ್ಲಿರುವಂತಹ ಒಂದು ಲೊಕೇಶನನ್ನು ಕಳಿಸುವಂಥ ಕೆಲಸವನ್ನು ಸುರೇಶ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮೈನುದ್ದೀನ್ ಆರೋಪವನ್ನು ಮಾಡಿದ್ದಾರೆ. ಅಂದರೆ ಇಲ್ಲಿ 2017ರಲ್ಲಿ ಆಗಿದ್ದಂತಹ ಅಗ್ರಿಮೆಂಟು ಈಗ 2025, ಸುಮಾರು 8 ವರ್ಷಗಳ ಕಾಲ ಮೈನುದ್ದೀನು ಸುರೇಶ್ ಅವರನ್ನು, ಅಂದರೆ ಮೈನುದ್ದೀನೇ ಹೇಳ್ತಾ ಇರುವಂಥ ಪ್ರಕಾರ 8 ವರ್ಷಗಳ ಕಾಲ ನಾನು ಅವರನ್ನು ಕೇಬಲ್ ಚಾನಲ್ ಸೆಟಪ್ಪನ್ನು ಮಾಡಿಕೊಡಿ, ಇಲ್ಲ ಅಂತಂದರೆ ನಾನು ಕೊಟ್ಟಿರುವ ಹಣವನ್ನು ವಾಪಸ್ ಕೊಡಿ ಅಂಥೇಳಿ ನಾನು ಕೇಳ್ತಾ ಇದ್ದೆ. ಆದರೆ ಎಲ್ಲೂ ಕೂಡ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಒಂದು ವೇಳೆ ಸ್ನೇಹಿತನ ಮೂಲಕ ಅವರನ್ನು ಸಂಪರ್ಕ ಮಾಡಿದರೂ ಕೂಡ ಓಕೆ ಬ್ಯಾಲೆನ್ಸ್ ಅಮೌಂಟ್ ಏನಿದೆ ಅದನ್ನು ಕೊಡ್ತೀನಿ, ಇಲ್ಲ ಕೇಬಲ್ ಚಾನಲ್ ಸೆಟಪ್ಪನ್ನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅಂದರೆ ಕಾಲ ಹರಣ ಮಾಡ್ತಾಯಿದ್ರು ಅನ್ನುವಂಥ ಒಂದು ಆರೋಪವನ್ನು ಮೈನುದ್ದೀನ್ ಮಾಡ್ತಿದ್ದಾರೆ. ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಗೋಲ್ಡ್ ಸುರೇಶ್ ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು 2017ರಲ್ಲಿ ಅಗ್ರಿಮೆಂಟ್ ಪ್ರಕಾರ ಏನು ಮೈನುದ್ದೀನ್ಗೆ ಒಂದು ಕೇಬಲ್ ಚಾನಲ್ ಸೆಟಪ್ಪನ್ನು ಮಾಡಿಕೊಡ್ಬೇಕಾಗಿತ್ತು, ಅದನ್ನು 2017ರಲ್ಲೇ ನಾನು ಮಾಡಿಕೊಟ್ಟಿದ್ದೀನಿ. ಈಗ ಯಾಕೆ ಈ ರೀತಿಯಾದಂಥ ಒಂದು ಆರೋಪವನ್ನು ಮಾಡ್ತಿದ್ದಾರೆ ಅಂಥೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಅವರು ಕೇಬಲ್ ಚಾನಲನ್ನು ಮಾಡ್ತಿದ್ದಾರೆ, ಅವರು ನಮ್ಮ ಜೊತೆಗೆ ಯಾವುದೇ ರೀತಿಯಾದಂತಹ ಸರಿಯಾಗಿ ವ್ಯವಹಾರವನ್ನು ಮಾಡ್ತಾ ಇರಲಿಲ್ಲ. ಹೀಗಾಗಿಯೇ ನಾನು ಅವ್ರಿಗೇನು ಕೊಡಬೇಕಾಗಿತ್ತು ಬಾಕಿ ಹಣವನ್ನು ಅದು ಸಂಪೂರ್ಣವಾಗಿ ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. 2017ರ ನಂತರ ನಾನು ಮೈನುದ್ದೀನ ಯಾವುದೇ ಕಾರಣಕ್ಕೂ ಭೇಟಿಯಾಗಿಲ್ಲ. ಬಿಗ್ ಬಾಸ್ ಮುಗಿದು ಇಷ್ಟು ದಿನ ಆಗಿದೆ, ಈಗ ಯಾಕೆ ಅವ್ರು ನನ್ನ ಮೇಲೆ ಈ ರೀತಿಯಾದಂಥ ಒಂದು ಆರೋಪವನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಹಾಗೆಯೇ 2017ರಲ್ಲಿ ಒಂದು ವರ್ಷಕ್ಕೊಂದು ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ವಿ. ಅಂದರೆ ಒಂದು ವರ್ಷದ ಒಳಗಡೆ ಕೇಬಲ್ ಚಾನಲನ್ನು ಸೆಟಪ್ ಮಾಡಿಕೊಡ್ಬೇಕು ಅಂಥೇಳಿ ಆ ಅಗ್ರಿಮೆಂಟ್ ಪ್ರಕಾರ ನಾನು ಕೇಬಲ್ ಚಾನಲ್ ಸೆಟಪ್ಪನ್ನು ನಾನು ಮಾಡಿಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಅವರು ಬೇರೆಯವರ, ಅಂದರೆ ಅವರು ಏನು ಚಾನಲನ್ನು ನಡೆಸ್ತಿದ್ದಾರೆ ಆ ಚಾನಲ್ ಅವ್ರ ಹೆಸರಲ್ಲಿಲ್ಲ, ಬೇರೆ ಯಾರ್ದೋ ಹೆಸರಲ್ಲಿದೆ. ಅವ್ರಿಗೆ ಏನು ಪೂರೈಕೆ ಒಂದು ಕೇಬಲ್ ಚಾನಲನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವೆಲ್ಲ ರಿಕ್ವೈರ್ಮೆಂಟ್ ಇತ್ತು ಆ ಎಲ್ಲ ರಿಕ್ವೈರ್ಮೆಂಟನ್ನು ಕೂಡ ನಾನು ಫುಲ್ಫಿಲ್ ಮಾಡುವಂಥ ಕೆಲಸವನ್ನು ಮಾಡಿದ್ದೀನಿ. ನೋಡೋಣ ಯಾಕೆ ನನ್ನ ಮೇಲೆ ಈ ರೀತಿಯಾದಂಥ ಒಂದು ಆರೋಪವನ್ನು ಮಾಡ್ತಿದ್ದಾರೆ ಗೊತ್ತಿಲ್ಲ. ನೋಡೋಣ, ಅವ್ರು ಇದೇ ರೀತಿ ಆರೋಪವನ್ನು ಮಾಡ್ತಾ ಇದ್ದರೆ ನಾನು ಕಾನೂನು ರೀತಿಯಾದಂಥ ಹೋರಾಟವನ್ನು ಮಾಡ್ತೀನಿ ಅನ್ನುವಂತಹ ಒಂದು ಮಾತನ್ನು ಗೋಲ್ಡ್ ಸುರೇಶ್ ಹೇಳಿದ್ದಾರೆ. ಸದ್ಯ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ದೂರು ಕೂಡ ದಾಖಲಾಗಿಲ್ಲ. ನೋಡೋಣ, ಗೋಲ್ಡ್ ಸುರೇಶ್ ಮೇಲಿರುವಂಥ ಆರೋಪ ಆಗಿರ್ಬೋದು ಅಥವಾ ಮೈನುದ್ದೀನ್ ಗೋಲ್ಡ್ ಸುರೇಶ್ ವಿರುದ್ಧ ಮಾಡ್ತಾ ಇರುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಅಂತಿಮ ಯಾವ ರೀತಿಯಾಗಿ ಇದು ಅಂತ್ಯ ಆಗತ್ತೆ ಅಂಥೇಳಿ. ಯಾಕೆಂತಂದರೆ ಮೈನುದ್ದೀನ್ ಹೇಳುವಂಥ ಪ್ರಕಾರ ನನ್ನ ಕೇಬಲ್ ಚಾನಲ್ ಸೆಟಪ್ಪನ್ನು ಇದುವರೆಗೂ ಮಾಡಿಕೊಟ್ಟಿಲ್ಲ, ಅರ್ಧ ಬರ್ಧ ಮಾಡಿದ್ದಾರೆ. ಒಂದಷ್ಟು ಐಟಮ್ಸನ್ನು ನಮ್ಮ ಚಾನಲ್ ಅಂದರೆ ಸ್ಟುಡಿಯೋದಲ್ಲಿ ಇಡುವಂಥ ಕೆಲಸವನ್ನು ಗೋಲ್ಡ್ ಸುರೇಶ್ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಮೈನುದ್ದೀನ್ ಮಾಡ್ತಾಯಿದ್ರೆ, ಇಲ್ಲ ಅಗ್ರಿಮೆಂಟ್ ಪ್ರಕಾರ ನಾನು ಒಂದು ವರ್ಷದ ಒಳಗಡೆ ಅವ್ರಿಗೆ ಏನು ಫುಲ್ಫಿಲ್ ಮಾಡಬೇಕಾಗಿತ್ತು ಅದನ್ನು ನಾನು ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಗೋಲ್ಡ್ ಸುರೇಶ್ ಹೇಳ್ತಿದ್ದಾರೆ. ನೋಡೋಣ, ಅಂತಿಮವಾಗಿ ಗೋಲ್ಡ್ ಸುರೇಶ್ ಮೇಲಿರುವಂಥ ಆರೋಪ ನಿಜನ ಸುಳ್ಳ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.